ಅಂತೂ ಇಂತೂ ಕೂಲಿ ಸಿನಿಮಾದ ಕನ್ನಡ ಟ್ರೈಲರ್ ಬಿಡುಗಡೆ ಆಗಿಬಿಟ್ಟಿದೆ. ನಾನು ಯಾಕೆ ಅಂತೂ ಇಂತೂ ಅಂತ ಹೇಳಿದೆ ಅಂತಂದರೆ, ಕೂಲಿ ಸಿನಿಮಾ ಆಗಸ್ಟ್ 14ಕ್ಕೆ ರಿಲೀಸ್ ಆಗುತ್ತೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿತ್ತು. ಆದರೆ ಕನ್ನಡ ಟ್ರೈಲರ್ ಯಾವಾಗ ಬರುತ್ತೆ ಅನ್ನೋದು ಸುಮಾರು ಜನಕ್ಕೆ ಗೊತ್ತೇ ಇರಲಿಲ್ಲ. ಇನ್ನು ಬಿಡುಗಡೆಗೆ 2 ವಾರ ಇದೆ, ಯಾವಾಗಪ್ಪ ಕನ್ನಡ ಟ್ರೈಲರ್ ರಿಲೀಸ್ ಮಾಡ್ತಾರೆ, ಯಾವಾಗ ಪ್ರಚಾರ ಶುರು ಮಾಡ್ಕೊಳ್ತಾರೆ ಅಂತ ಅನಿಸ್ತಾ ಇತ್ತು. ಅಂತೂ ಕನ್ನಡ ಟ್ರೈಲರ್ ರಿಲೀಸ್ ಆಯಿತು. ಒಂದೇ ದಿನದಲ್ಲಿ 3.5 ಲಕ್ಷ ವ್ಯೂಸು ಆಗಿದೆ. ಇನ್ನಾದರೂ ಕನ್ನಡ ಡಬ್ಬಿಂಗ್ಗೆ ಬೇಡಿಕೆ ಇಲ್ಲ ಅಂತೆಲ್ಲ ಕತೆ ಹೇಳೋದನ್ನ ಬಿಟ್ಬಿಡಬೇಕು, ಕನ್ನಡದಲ್ಲಿ ರಿಲೀಸ್ ಮಾಡೋದನ್ನು ಶುರು ಮಾಡ್ಕೋಬೇಕು ಅಷ್ಟೇ ನಾವೆಲ್ಲ ಕೇಳ್ಕೊಳ್ಳೋದು. ಈ ಕೂಲಿ ಸಿನಿಮಾದ ಬಗ್ಗೆ ತುಂಬ ನಿರೀಕ್ಷೆ ಇರೋ ಕಾರಣ ನಿಮಗೆಲ್ಲ ಗೊತ್ತಿರೋ ಹಾಗೆ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಈ ಸಿನಿಮಾದಲ್ಲಿದ್ದಾರೆ. ನಿರ್ದೇಶಕ ಲೋಕೇಶ್ ಕನಕರಾಜ್ ಇವತ್ತು ಬಹು ಬೇಡಿಕೆ ನಿರ್ದೇಶಕ, ಅವರು ಈ ಸಿನಿಮಾ ನಿರ್ದೇಶನ ಮಾಡ್ತಿದ್ದಾರೆ. ಜೊತೆಗೆ ಜೈಲರ್ ಸಿನಿಮಾ ಥರನೇ ಸಿಮಿಲರ್ ಆಗಿ ಇಲ್ಲೂ ಕೂಡ ಒಂದಷ್ಟು ಕ್ಯಾಮಿಯೋಗಳಿದೆ. ನಾಗಾರ್ಜುನ ಅವರು ವಿಲನ್ ಅಂತ ಹೇಳ್ತಾ ಇದ್ದಾರೆ. ಟ್ರೇಲರ್ ನೋಡಿದ್ರೆ ಅದೇ ಅನ್ನಿಸ್ತಾ ಇದೆ. ಅಲ್ಲಿ ಜೈಲರಲ್ಲಿ ಶಿವಣ್ಣ ಇದ್ದ ಹಾಗೆ ಈ ಸಿನಿಮಾದಲ್ಲಿ ಉಪೇಂದ್ರ ಅವರು ಇದ್ದಾರೆ. ಹಾಗೆಯೇ ಹಿಂದಿಯಿಂದ ಅಮೀರ್ ಖಾನ್ ಅವರು ಇದ್ದಾರೆ. ತಮಿಳಿನಲ್ಲಿ ಇದುವರೆಗೆ ಯಾವ ಸಿನಿಮಾ ಕೂಡ 1000 ಕೋಟಿನ ಟಚ್ ಮಾಡಿಲ್ಲ. ಈ ಸಿನಿಮಾ ಟಚ್ ಮಾಡುತ್ತೆ ಅಂತ ಅನಿಸ್ತಾ ಇದೆ. ಯಾಕೆಂದರೆ ಒಂದು ಫಾರ್ಮುಲಾ ಇದೆಯಲ್ಲ, ಒಂದೊಂದು ಲ್ಯಾಂಗ್ವೇಜಿಂದ ಒಬ್ಬೊಬ್ಬರನ್ನ ಕರ್ಕೊಂಡ್ಬರೋದು, ಹಾಗಾಗಿ ಪ್ಯಾನ್ ಇಂಡಿಯಾ ಅಂತ ಮಾಡ್ತಾ ಇರೋದು. ಹಾಗಾಗಿ ಈ ಸಿನಿಮಾ 1000 ಕೋಟಿ ಮಾಡುತ್ತಾ ಅನ್ನೋದು ಒಂದು ಪ್ರಶ್ನೆ. ಆದರೆ ಈ ಟ್ರೇಲರ್ ಹೇಗಿದೆ, ಈ ಸಿನಿಮಾ ಚೆನ್ನಾಗಿದೆಯಾ ಅನ್ನೋದು ಮತ್ತೊಂದು ಪ್ರಶ್ನೆ. ಟ್ರೇಲರ್ ನೋಡಿದ್ರೆ ಇದು ಒಂದು ಜೈಲರ್ ಫಾರ್ಮ್ಯಾಟ್ನಲ್ಲೇ ಇರೋ ಥರ ಅನಿಸ್ತಿದೆ. ಕೂಲಿ ಸಿನಿಮಾದ ಒಂದು ಟ್ರೇಲರ್ನ ನೋಡಿದ್ರೆ, ಇಲ್ಲಿ ಕತೆ ನೋಡಿದ್ರೆ 2 ಕಾಲಘಟ್ಟದ ಕತೆ ಅಂತ ಅನ್ನಿಸ್ತಾ ಇದೆ. ಟ್ರೇಲರ್ ನೋಡಿದ್ರೆ ಸ್ಪಷ್ಟವಾಗಿ ಇದು ಗೋಲ್ಡ್ ಸ್ಮಗ್ಲಿಂಗ್ ಬಗ್ಗೆ ಇದೆ ಅನ್ನೋದು ಒಂದು ಸ್ವಲ್ಪ ಸೂಚನೆ ಸಿಗ್ತಾ ಇದೆ. ಮತ್ತು ಹಿಂದೆ ರಜನಿಕಾಂತ್ ಅವರು ಯಂಗರ್ ಏಜ್ನಲ್ಲಿ ಆಗಿರೋ ಏನೋ ಒಂದು ಅನ್ಯಾಯನ ಅದಕ್ಕೆ ಸೇರ್ ತೀರಿಸ್ಕೊಳ್ಳೋಕೆ ಮತ್ತೆ ಬಂದಿರೋ ಹಾಗೆ ಕಾಣಿಸ್ತಾ ಇದೆ. ಜೊತೆಗೆ ಶ್ರುತಿ ಹಾಸನ್ ಅವರ ಪಾತ್ರ ಕೂಡ ಒಂದು ಕ್ಯೂರಿಯಾಸಿಟಿನ ಹುಟ್ಟಿಸುತ್ತೆ. ಮತ್ತು ನಮ್ಮ ಉಪೇಂದ್ರ ಅವರು ಒಂದು ಸಣ್ಣ ಗ್ಲಿಮ್ಸ್ ಅವ್ರದ್ದು ಸಿಕ್ಕಿದೆ ಇಲ್ಲಿ. ಅವರ ಒಂದು ಸಣ್ಣ ಸೀನಲ್ಲೇ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಇಲ್ಲಿ ಯಾವ ರೀತಿ ಅವ್ರನ್ನ ಬಳಸ್ಕೊಂಡಿದ್ದಾರೆ ಅಂತ ಕಾದು ನೋಡಬೇಕಾಗತ್ತೆ. ನಾಗಾರ್ಜುನ ವಿಲನ್ ಅಂತ ಗೊತ್ತಾಗ್ತಾ ಇದೆ, ಅವರು ತುಂಬ ಚೆನ್ನಾಗಿ ಕಾಣಿಸ್ಕೊತಾ ಇದ್ದಾರೆ. ಮಲಯಾಳಂನ ಶೋಭಿನವ್ರು ಕೂಡ ಒಂದು ಆ ಹಾಡಿನಲ್ಲಿ ಚೆನ್ನಾಗಿ ಮಿಂಚಿದ್ರು. ಬಟ್ ಇಲ್ಲಿ ಟ್ರೈಲರ್ ಅಷ್ಟಾಗಿ ಅವರ ಒಂದು ಪಾತ್ರದ ಬಗ್ಗೆ ರಿವೀಲ್ ಆಗಲಿಲ್ಲ. ಮತ್ತು ಇನ್ನೊಂದು ಅಂತಂದರೆ ಅಮೀರ್ ಖಾನ್ ಅವ್ರದ್ದು ಒಂದು ಸಣ್ಣ ಗ್ಲಿಮ್ಸ್ ಬಂದಿದೆ. ಇಲ್ಲಿ ಅವ್ರ ಕ್ಯಾಮಿಯೋ ಖಂಡಿತ ಇರುತ್ತೆ ಅಂತ ಅನಿಸ್ತಾ ಇದೆ. ಹಾಡುಗಳು ಈಗಾಗಲೇ ದೊಡ್ಡ ಹಿಟ್ ಆಗಿದೆ, ನಿಮ್ಗೆ ಗೊತ್ತಿದೆ. 3 ಹಾಡುಗಳು ಹೊಸತನ ಇದೆಯೋ ಇಲ್ಲೋ ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ, ಆದರೆ ಕ್ಯಾಚಿ ಆಗಿದೆ, ಎಲ್ರಿಗೂ ಇಷ್ಟ ಆಗೋ ಥರ ಇದೆ ಅಂತ ಹೇಳ್ಬೋದು. ಮತ್ತು ರಜನಿಕಾಂತ್ ಅವರು ಅಲ್ಲಿ ಒಂದು ಶೇಡ್ ಅವ್ರದ್ದು ನೋಡಿದ್ರೆ ಸ್ವಲ್ಪ ಭಾಷಾದ ಫ್ಲ್ಯಾಶ್ ಬ್ಯಾಕ್ ಸೀನ್ನ ಅದೊಂದು ತಂತ್ರವನ್ನು ಇಲ್ಲಿ ಬಳಸಿದ ಹಾಗೆ ಕಾಣುತ್ತೆ. ಹಾಗಾಗಿ ಸಿನಿಮಾದಲ್ಲಿ ಇದನ್ನೆಲ್ಲ ನಿರೀಕ್ಷೆ ಮಾಡ್ಬೋದು. ಇದನ್ನು ಲೋಕೇಶ್ ಕನಕರಾಜ್ ಅವ್ರು ನೋಡಿದ್ರೆ ಅವರು ಯಾವುದೇ ಪಾತ್ರದ ಅಂದರೆ ಯಾವುದೇ ನಟರ ಒಂದು ಪಾತ್ರವನ್ನು ಸೃಷ್ಟಿ ಮಾಡಬೇಕಾದ್ರೂ ಅವರ ಹಳೆಯ ಪಾತ್ರಗಳ ಒಂದಷ್ಟು ಮ್ಯಾಜಿಕ್ಕನ್ನು ತರೋಕ್ಕೆ ಪ್ರಯತ್ನ ಪಡ್ತಾರೆ. ಇಲ್ಲೂ ಅದನ್ನು ಮಾಡ್ತಾರೆ ಅಂತ ಅನಿಸುತ್ತೆ. ಮತ್ತು ಟ್ರೈಲರ್ ಮುಗಿಯೋಷ್ಟೊತ್ತಿಗೆ ಒಂದು ಸಣ್ಣ ಕಾಮಿಡಿ ಒಂದು ಥರ ಕಾಣಿಸ್ತಾ ಇದೆ. ಹಾಗಾಗಿ ರಜನಿಕಾಂತ್ ಅವರ ಕಾಮಿಡಿ ಟೈಮಿಂಗ್ನ ಕೂಡ ಅವರು ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ, ಅದನ್ನು ಬಳಸ್ಕೊಂಡಿರೋ ಹಾಗೆ ಕಾಣಿಸ್ತಾ ಇದೆ. ಇಲ್ಲಿ ಒಂದು ಮಾತನ್ನು ಹೇಳಲೇಬೇಕು, ಕನ್ನಡ ಡಬ್ಬಿಂಗ್ ತುಂಬ ಚೆನ್ನಾಗಿದೆ. ಜೈಲರ್ ಕನ್ನಡ ಆವೃತ್ತಿ ತುಂಬ ಚೆನ್ನಾಗಿ ಕಲೆಕ್ಷನ್ ಮಾಡಿತ್ತು. ಇಲ್ಲೂ ಕೂಡ ಅದೇ ತಂಡ ಇರೋ ಥರ ಕಾಣಿಸ್ತಾ ಇದೆ. ವೃತ್ತಿಪರವಾಗಿ ಡಬ್ಬಿಂಗನ್ನು ಮಾಡಿದ್ದಾರೆ. ಈ ಸಿನಿಮಾ ಕನ್ನಡದಲ್ಲಿ ಚೆನ್ನಾಗಿ ಓಡಬೇಕು ಅನ್ನೋದು ಕೂಡ ನಮ್ಮ ಆಸೆ. ಕನ್ನಡದಲ್ಲೇ ಎಲ್ಲರೂ ನೋಡಿ. ಈ ಟ್ರೇಲರ್ ಈಗಾಗಲೇ 3.5 ಲಕ್ಷ ವ್ಯೂಸನ್ನು ಪಡ್ಕೊಂಡಿದೆ. ಟ್ರೇಲರ್ನ ಜಾಸ್ತಿ ನೋಡಿ ಹಾಗೂ ಥಿಯೇಟರ್ನ ಕನ್ನಡದಲ್ಲೇ ನೋಡಿ ಅನ್ನೋದು ನನ್ನ ಒಂದು ಮನವಿ. ಇನ್ನು ಎಲ್ರಿಗೂ ಈ ಸಿನಿಮಾದ ಬಗ್ಗೆ ಇರೋ ಒಂದು ಕುತೂಹಲ ಅಂತಂದರೆ ಇದು 1000 ಕೋಟಿ ಮಾಡುತ್ತಾ ಅಂತ, ಇಷ್ಟೊಂದು ಜನ ಆ್ಯಕ್ಟರ್ಸ್ನೆಲ್ಲ ಇಟ್ಕೊಂಡು ಬೇರೆ ಬೇರೆ ಭಾಷೆಯಿಂದ ಏನಾಗುತ್ತೆ ಅಂತ. ಮತ್ತು ಲೋಕೇಶ್ ಕನಕರಾಜ್ ಅವರು ಲಿಯೋದಲ್ಲಿ ಸಿನಿಮಾ ಏನೋ ಹಣ ಮಾಡ್ತು, ಆದರೆ ಸ್ವಲ್ಪ ಗಡಿಬಿಡಿ ರಿಲೀಸ್ ಮಾಡಿದ್ರಿಂದ ಅಂತ ಒಳ್ಳೆ ಟಾಕನ್ನು ಪಡ್ಕೊಂಡಿಲ್ಲ, ಅದರಲ್ಲೂ ಸೆಕೆಂಡ್ ಹಾಫ್. ಬಟ್ ಇಲ್ಲಿ ತುಂಬ ಕಷ್ಟಪಟ್ಟು ಕೆಲಸ ಮಾಡಿರೋ ಥರ ಕಾಣಿಸ್ತಾ ಇದೆ. ಹೇಗಾಗುತ್ತೆ ಈ ಸಿನಿಮಾ, ಕುತೂಹಲ ಇದ್ದೇ ಇದೆ. ಆಗಸ್ಟ್ 14ಕ್ಕೆ ಸಿನಿಮಾ ಬಿಡುಗಡೆ ಆಗ್ತಿದೆ. ಕರ್ನಾಟಕದಲ್ಲಿ ಸು ಫ್ರಮ್ ಸೋ ತುಂಬ ಚೆನ್ನಾಗಿ ಹೋಗ್ತಿರೋದ್ರಿಂದ ಥಿಯೇಟರ್ ಎಷ್ಟು ಮಟ್ಟಿಗೆ ಸಿಗುತ್ತೆ ಗೊತ್ತಿಲ್ಲ. ಅಷ್ಟೊತ್ತಿಗೆ ಸ್ವಲ್ಪ ತಣ್ಣಗಾಗಿರುತ್ತಲೇ ಈ ಸಿನಿಮಾ ಚೆನ್ನಾಗಿ ಸದ್ದನ್ನು ಮಾಡುತ್ತಾ ಗೊತ್ತಿಲ್ಲ. ಆದರೆ ಕರ್ನಾಟಕದಲ್ಲಿ ಕನ್ನಡದಲ್ಲೇ ಜಾಸ್ತಿ ಕಡೆ ಬಿಡುಗಡೆ ಆಗಲಿ ಅಂತ ಹೇಳ್ತಾ, ಇದೇ ರೀತಿ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ಆದರ್ಶ ಅಂತ. ಮುಂದಿನ ವಿಡಿಯೋಲಿ ಮತ್ತೆ ಸಿಗ್ತೀನಿ.